ಓಂ ಕಾಲಾಭ್ರಭ್ರಮರಾಂಜನದ್ಯುತಿನಿಭಂ ವ್ಯಾವೃತ್ತಪಿಂಗೇ ಕ್ಷಣಂ ಕರ್ಣೋದ್ಭಾಸಿತಭೋಗಿಮಸ್ತಕಮಣಿ ಪ್ರೋದ್ಭೀರ್ಣದಂಷ್ಟ್ರಾಂಕುರಾಂ ಸರ್ಪಪ್ರೋತಕಪಾಲಶುಕ್ತಶಕಲವ್ಯಾಕೀರ್ಣಸಂಚಾರಗಂ ವಂದೇ ದಕ್ಷಿಣಮೀಶ್ವರಸ್ಯ ಕುಟಿಲ ಭ್ರೂಭಂಗ ರೌದ್ರಂ ಮುಖಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆತ್ಮೀಯ ಪ್ರಿಯ ಪ್ರೇಕ್ಷಕ ಮಿತ್ರರೇ, ನಿಮ್ಮೆಲ್ಲರ ಜೀವನ ಸುಖಕರ, ಸಮೃದ್ಧಿಕರ, ಲಾಭಕರವಾಗಿರಲಿ ಅಂತ ನನ್ನ ಆರಾಧ್ಯ ದೇವಿ ಹೊರನಾಡು ಅನ್ನಪೂರ್ಣೇಶ್ವರಿಯ ಪಾದಗಳಿಗೆ ನಮಸ್ಕರಿಸ್ತಾ, ಪ್ರಿಯ ಪ್ರೇಕ್ಷಕ ಮಿತ್ರರೇ, ಮಹಾಕುಂಭಮೇಳ ಇದರ ವಿಚಾರವಾಗಿ ಹಲವಾರು ರೀತಿಯಾದಂತಹ ಕ್ರಮಗಳನ್ನು ನಾನು ನಿಮಗೆ ತಿಳಿಸ್ಕೊಡ್ಲಿಕ್ಕೆ ಹೊರಟಿದ್ದೇನೆ. ಮಹಾಕುಂಭ ಅಂದರೆ ಏನು, ಹಾಗೆ ಪರಿಪೂರ್ಣ ಕುಂಭಮೇಳ ಅಂದರೆ ಏನು, ಅರ್ಧ ಕುಂಭಮೇಳ ಅಂದರೆ ಏನು, ಕುಂಭಮೇಳಕ್ಕೆ ಸ್ನಾನಕ್ಕೆ ಯಾಕೆ ಮಹತ್ವವನ್ನು ಕೊಟ್ಟಿದ್ದಾರೆ, ನಾಗಸಾಧುಗಳು ಹಾಗೂ ಅಘೋರಿಗಳು ಹಲವಾರು ಪುರಾಣ ಪ್ರಸಿದ್ಧವಾಗಿ ನೆಲೆ ಹೊಂದಿರತಕ್ಕಂಥ ಕ್ಷೇತ್ರದಿಂದ ಬರ್ತಕ್ಕಂಥ ಗುರುಗಳು, ಹಿರಿಯರು ಯಾಕೆ ಬಂದು ಸ್ನಾನ ಮಾಡ್ತಾರೆ, ಅಲ್ಲಿನ ವಿಶೇಷತೆ ಏನು, ಇವೆಲ್ಲದರ ಮಾಹಿತಿಯನ್ನು ನಾನು ನಿಮಗೆ ಒಂದೊಂದಾಗಿ ಕೊಡ್ತಾ ಬರ್ತೇನೆ. ಬಹಳ ಮುಖ್ಯವಾಗಿ ನಾವು ತಿಳ್ಕೊಬೇಕಾಗಿರ್ತಕ್ಕಂಥದ್ದು ಕುಂಭಮೇಳದ ಮಹತ್ವ. ಯಾಕೆ ಕುಂಭಮೇಳ ಪ್ರಯಾಗರಾಜಲ್ಲೇ ಮಾಡ್ತಾ ಇದ್ದಾರೆ ಅನ್ನುವಂಥ ಒಂದು ಪ್ರಶ್ನೆ ಉದ್ಭವ ಆಗುತ್ತೆ. ನೋಡಿ, ಮನುಷ್ಯರೇ ಹುಟ್ಟದೇ ಇರತಕ್ಕಂಥ ಸಂದರ್ಭಕ್ಕೆ ನಿಮಗೆಲ್ಲ ಗೊತ್ತಿರೋ ರೀತಿಯಾಗಿ ಸಮುದ್ರದಲ್ಲಿ, ಕ್ಷೀರಸಾಗರದಲ್ಲಿ ಸಮುದ್ರ ಮಂಥನ ಅಂತ ವಿಶೇಷವಾದಂಥ ಒಂದು ಕಾಲ ಅದು. ಸಮುದ್ರ ಮಂಥನ ಆಗುತ್ತೆ. ಈ ಸಮುದ್ರ ಮಂಥನ ಆಗಬೇಕಾದ್ರೆ ದೇವದಾನರಲ್ಲಿ ಒಂದು ಅಗ್ರಿಮೆಂಟ್ ಆಗತ್ತೆ. ದೇವದಾನವರು ಮಾತಾಡ್ಕೊಳ್ತಾರೆ, ಸಮುದ್ರ ಮಂಥನ ಹೇಗೆ ಮಾಡಬೇಕು, ಅದಕ್ಕೆ ಮಂದಾರ ಪರ್ವತ ಅನ್ನುವಂತಹ ಪರ್ವತವನ್ನು ತಂದು ಸಮುದ್ರದಲ್ಲಿ ಇಡ್ತಾರೆ. ಇಟ್ಟು ವಾಸುಕಿ ಅನ್ನುವಂತಹ ಘಟ ಸರ್ಪವನ್ನು ದಾರವಾಗಿ ಪರಿವರ್ತನೆ ಮಾಡಿ ಆ ಬೆಟ್ಟಕ್ಕೆ ಸುತ್ತುತ್ತಾರೆ. ಒಂದು ಕಡೆ ದೇವರು, ಇನ್ನೊಂದು ಕಡೆ ದಾನವರು, ಇಬ್ಬರು ಕೂಡ ಅದನ್ನು ಕಡೀತಾರೆ, ಮಜ್ಜಿಗೆಯನ್ನು ಕಡ್ದಂಗೆ. ಹೆಣ್ಣು ಮಕ್ಕಳು ನೀವು ಮಜ್ಜಿಗೆಯನ್ನು ಕಡಿಯಲ್ವೇ, ಆ ರೀತಿ ಮಜ್ಜಿಗೆಯನ್ನು ಕಡಿಯೋ ರೀತಿಯಾಗಿ ಅದನ್ನು ಕಡಿಯೋಕ್ಕೆ ಶುರು ಮಾಡ್ತಾರೆ.
ಯಾವಾಗ ಮಂದಾರ ಪರ್ವತದ ಶಕ್ತಿ, ವಾಸುಕಿ ಘಟಸರ್ಪದ ಬಲ ಹಾಗೂ ಮಜ್ಜಿಗೆ ಕಡಿಯೋ ರೀತಿಯಾಗಿ ಕಡಿಬೇಕಾದ್ರೆ ನಿಮ್ಗೆ ಏನು ಸಿಗುತ್ತೆ ಅದರಲ್ಲಿ ಅಂದರೆ ಅದರಲ್ಲಿ ಬೆಣ್ಣೆ ಸಿಗುತ್ತೆ, ಅಂದರೆ ಫಲ ಸಿಗುತ್ತೆ. ಒಂದೊಂದೇ ಫಲ ಆ ಸಮುದ್ರದಿಂದ, ಕ್ಷೀರಸಾಗರದಿಂದ ಹೊರಬರಲಿಕ್ಕೆ ಪ್ರಾರಂಭ ಆಗುತ್ತೆ. ಒಂದೊಂದಾಗಿ ಬರುತ್ತೆ. ಮೊದಲು ಕಾಮಧೇನು ಬರುತ್ತೆ. ಕಾಮಧೇನು ಬಂದ ಕೂಡಲೇ ಎಲ್ಲ ದೇವಾನುದೇವತೆಗಳು ಅದರಲ್ಲಿ ಗೋಚಾರ ಆಗ್ತಾರೆ. ಹಾಗಾಗಿ ಪ್ರತಿಯೊಬ್ಬರು ದೇವದಾನವರೆಲ್ಲರೂ ಕೂಡ ನಮಸ್ಕಾರ ಮಾಡ್ತಾರೆ. ಕಾಮಧೇನು ಬರುತ್ತೆ. ಅದಾದಮೇಲೆ ಮಹಾಲಕ್ಷ್ಮಿ ಬರ್ತಾಳೆ, ಮಹಾವಿಷ್ಣು ಲಕ್ಷ್ಮಿಯನ್ನು ಸ್ವೀಕಾರ ಮಾಡ್ತಾರೆ. ಅದಾದಮೇಲೆ ಹಾಲಾಹಾಲ ವಿಷ ಬರುತ್ತೆ. ವಿಷ ಮಾತ್ರ ಯಾರಿಗೂ ಬೇಡ ಆಗುತ್ತೆ ಆವಾಗ. ಯಾಕೆಂದರೆ ಕ್ಷೀರಸಾಗರದಲ್ಲಿ ಏನೇನು ಬರುತ್ತೋ ಅದೆಲ್ಲವೂ ಕೂಡ ಎಲ್ ಯಾರಾದರೂ ಒಬ್ಬರು ಸ್ವೀಕಾರ ಮಾಡಬೇಕು ಅಂತ ಅದಕ್ಕೆ ಒಂದು ಅಗ್ರಿಮೆಂಟ್ ಆಗಿರುತ್ತೆ. ಸರಿ, ಹಾಲಾಹಾಲ ವಿಷವನ್ನು ಆ ಪರಮಾತ್ಮ ಪರಶಿವ ಅದನ್ನು ಸ್ವೀಕಾರ ಮಾಡ್ತಾನೆ. ಅದಕ್ಕೆ ನೀಲಕಂಠ ಅಂತ ಹೆಸರು ಬಂದಿರತಕ್ಕಂಥದ್ದು ಪರಮೇಶ್ವರನಿಗೆ. ಕೊನೆಯದಾಗಿ ಧನ್ವಂತರಿ ಬರುತ್ತಾರೆ. ಅಂದರೆ ಧನ್ವಂತರಿ ಮಹಾಪುರುಷರು ಬರ್ತಾರೆ. ಗಾಡ್ ಆಫ್ ಮೆಡಿಸನ್ ಅಂತ ನಾವು ಹೇಳ್ತೀವಿ ಧನ್ವಂತರಿಯನ್ನು. ಆ ಧನ್ವಂತರಿ ಮಹಾಪುರುಷರು ಬರ್ತಾರೆ. ಬರಬೇಕಾದ್ರೆ ಅಮೃತ ಕಲಶವನ್ನು ಹಿಡಿದು ಬರ್ತಾರೆ. ಅಮೃತ ಕಲಶ ಅಂತಂದರೆ ಆ ಅದರಲ್ಲಿರ್ತಕ್ಕಂಥ ಅಮೃತವನ್ನು ಸ್ವೀಕಾರ ಮಾಡಿದ್ರೆ ಅಂಥವರು ಚಿರಂಜೀವಿಯಾಗಿರ್ತಾರೆ ಅನ್ನುವಂಥದ್ದು. ಇದನ್ನು ಪಡ್ಕೋಬೇಕು ಅಂತ ಉದ್ದೇಶಕ್ಕೆ ದಾನವರು ಸ್ವಾರ್ಥಿಯಾಗಿ ಈ ಒಂದು ಕೆಲಸವನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಸರಿ, ಕೊನೆಯದಾಗಿ ಏನಾಗುತ್ತೆ, ಅಮೃತ ಕಲಶ ಬಂದ ಮೇಲೆ ಇವರಿಬ್ಬರ ಮಧ್ಯೆ ಜಗಳಗಳು ಪ್ರಾರಂಭ ಆಗುತ್ತೆ. ದಾನವರ ಮಧ್ಯೆ ಹಾಗೂ ದೇವತೆಗಳ ಮಧ್ಯೆ ಜಗಳ ಶುರುವಾಗುತ್ತೆ. ನಿಮಗೆಲ್ಲ ಗೊತ್ತಿರಲಿ, ದೇವಗುರು ಯಾರು ಗೊತ್ತಾ? ದೇವಗುರು ಬಂದು ವಿಶೇಷವಾಗಿ ಬೃಹಸ್ಪತಿ ಆಚಾರ್ಯರು. ದಾನವರಿಗೆ ಗುರು ಯಾರು ಗೊತ್ತಾ? ಶುಕ್ರಾಚಾರ್ಯರು. ಬಹಳ ಬುದ್ಧಿವಂತರು ಶುಕ್ರಾಚಾರ್ಯರು. ಶುಕ್ರಾಚಾರ್ಯರಿಗೆ ಈ ದೇವರು ಮಾಡ್ತಾ ಇರ್ತಕ್ಕಂಥ ಎಲ್ಲ ಪ್ಲ್ಯಾನ್ಗಳ ಅರ್ಥ ಆಗತ್ತೆ. ಅಂಥ ಸಂದರ್ಭದಲ್ಲಿ ಅವ್ರೇನು ಮಾಡ್ತಾರೆ, ಹೆಂಗಾದರೂ ಮಾಡಿ ದಾನವ ಕುಲ ನಾಶ ಆಗಬಾರದು ಅಂತ ಹೇಳಿ ಇಂದ್ರನ ಮಗ ಆ ಒಂದು ಅಮೃತ ಕಲಶವನ್ನು ಎತ್ಕೊಂಡು ಹೋಗ್ತಾ ಇರ್ತಾನೆ, ಸಿಗಬಾರದು ಇವರಿಗೆ ಅಂತ. ಆ ಸಮಯದಲ್ಲಿ ಶುಕ್ರಾಚಾರ್ಯರು ಇನ್ನೂ ಹಲವಾರು ದಾನವರು ಸೇರಿ ಅವನನ್ನು ಹಿಮ್ಮೆಟ್ಟಿದಾಗ ಹನ್ನೆರಡು ದಿನಗಳ ಕಾಲ ಯಾರ ಕೈಗೂ ಸಿಗದೆ, ಇಂದ್ರನ ಮಗ ಹನ್ನೆರಡು ದಿನಗಳ ಕಾಲ ಯಾರ ಕೈಗೂ ಸಿಗದೆ ಪ್ರಪಂಚ ಪರ್ಯಟನೆ ಮಾಡ್ತಾನೆ. ಹನ್ನೆರಡನೇ ದಿನ ಸಿಕ್ಕಾಕೊಂಡ್ಬಿಡ್ತಾರೆ. ದಾನವರು ಅವ್ರನ್ನ ಮುಟ್ಟಾಕ್ಬಿಡ್ತಾರೆ. ಅಂಥ ಸಮಯದಲ್ಲಿ ಏನು ಮಾಡ್ತಾರೆ, ಈ ಅಮೃತ ಕಲಶವನ್ನು ದೇವತೆಗಳಿಗೆ ಅಂದರೆ ವಿಷ್ಣುವಿಗೆ ಕೊಡೋ ಸಂದರ್ಭದಲ್ಲಿ ಆ ಭಯಭ್ರಾಂತನಾದಂಥ ಇಂದ್ರನ ಮಗ ಜೋರಾಗಿ ಕೊಡುವಂಥ ಸಮಯದಲ್ಲಿ ಅದರಿಂದ ನಾಲ್ಕು ಅಮೃತ ಬಿಂದುಗಳು, ಅಂದರೆ ತೊಟ್ಟು ನೀರು ಅಂತ ಹೇಳ್ತೀವಲ್ಲ, ಬಿಂದು ಅಂದರೆ ಒಂದು ತೊಟ್ಟು ನೀರು ಅಂತ ಹೇಳ್ತೀವಿ, ನಾಲ್ಕು ಬಿಂದುಗಳು ಬಿದ್ದಂಥ ನಾಲ್ಕು ಕ್ಷೇತ್ರವನ್ನು ನಾವು ಮಹಾಪುಣ್ಯ ಕ್ಷೇತ್ರ ಅಂತ ಕರಿತೀವಿ. ಆ ಮಹಾಪುಣ್ಯ ಕ್ಷೇತ್ರದಲ್ಲಿ ಪ್ರಯಾಗರಾಜ ಒಂದು.
ಹಾಗೆ ಇನ್ನೂ ಮೂರಿದೆ. ಹರಿದ್ವಾರ ಎರಡನೇದು, ಮೂರನೇದು ಉಜ್ಜಯಿನಿ ಮಹಾಕಾಳೇಶ್ವರ ಸನ್ನಿಧಾನ, ನಾಲ್ಕನೇದು ತ್ರಯಂಬಕೇಶ್ವರ ನಾಸಿಕ್. ಈ ನಾಲ್ಕು ಜಾಗದಲ್ಲೂ ಆ ಅಮೃತ ಕಲಶದಿಂದ ಬಿಂದು ಬೀಳುತ್ತೆ. ಬಿದ್ದ ತಕ್ಷಣವೇ ಆ ಒಂದು ಕ್ಷೇತ್ರ ಮಹಾಪುಣ್ಯ ಕ್ಷೇತ್ರವಾಗಿ ರಾರಾಜಿಸುತ್ತೆ. ಕಾಲ ಕಳೆದಂತೆ ದೇವದಾನರಿಗೆ ಯಾರ್ಯಾರಿಗೆ ಅಮೃತ ಕಲಶ ಸೇರಬೇಕೋ ಅದು ಮಹಾವಿಷ್ಣುವಿನ ಒಂದು ಸಾರಥ್ಯದಲ್ಲಿ ಸೇರುತ್ತೆ. ಅಲ್ಲಿಗೆ ಆ ಕಥೆ ಮುಗಿಯುತ್ತೆ. ನಮಗೆ ಅಲ್ಲಿಂದ ಮುಂದೆ ಈ ಕಡೆ ಬಂದು ಇನ್ನು ಕುಂಭಮೇಳದ ವಿಚಾರಕ್ಕೆ ಬರೋಣ. ಅಮೃತ ಬಿಂದು ಬಿದ್ದಂತಹ ವಿಶೇಷ ಪುಣ್ಯ ಕಾಲವನ್ನು ಕಾಲ ಅಥವಾ ಲಗ್ನ ಅಂತ ಪರಿಗಣನೆಗೆ ತಗೊಂಡ್ರು ನಮ್ಮ ಜ್ಯೋತಿಷ್ಯದಲ್ಲಿ ಅಥವಾ ನಮ್ಮ ಹಿರಿಯರು, ನಮ್ಮ ಋಷಿ ಮುನಿಗಳು ತಗೊಂಡ್ರು ಅದನ್ನು. ಇದೆಲ್ಲ ವೇದ ಕಾಲಕ್ಕಿಂತ ಮುಂಚೆ ಆಗಿರ್ತಕ್ಕಂಥ ವಿಚಾರ. ಸಮುದ್ರ ಮಂಥನ ಅಂದರೆ ಯಾವುದೋ ಪುರಾಣಗಳಲ್ಲಿ ಬರೆದಂಥದ್ದು, ಎಲ್ಲೋ ಓದಿದೀವಿ ಅಂತ ನಿಮ್ಮ ಕಿವಿಗೆ ಬೀಳುತ್ತೆ. ಹಾಗಾಗಿ ಯಾವ ಇಸ್ವಿಲ್ ಮಾಡಿದ್ದು ಅಂತ ನೀವು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇದರಲ್ಲಿ ಆಸ್ಟ್ರಾಲಜಿಕಲ್ ಆಸ್ಪೆಕ್ಟ್ಸ್ ಅಂದರೆ ಜ್ಯೋತಿಷ್ಯದ ಉದಾಹರಣೆಗಳು ಇದರಲ್ಲಿ ಬಹಳಷ್ಟು ಬರುತ್ತೆ. ಅದನ್ನು ಮುಂದಕ್ಕೆ ನಾನು ತಿಳಿಸ್ಕೊಡ್ತಾ ಹೋಗ್ತೇನೆ. ಕುಂಭಮೇಳ ಆಗಬೇಕು ಅಂತಂದರೆ ಯಾಕೆ ನಿರ್ದಿಷ್ಟವಾದ ಸಮಯನೇ ತಗೊಳ್ಬೇಕು ಅನ್ನುವಂಥದ್ದನ್ನು ನಾನು ನಿಮ್ಗೆ ತಿಳಿಸ್ಕೊಡ್ತೇನೆ. ಭಾಳ ಮುಖ್ಯವಾಗಿ ಈ ಮಹಾಕುಂಭಮೇಳ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಮ್ಮ ನಿಮ್ಮೆಲ್ಲರ ಸೌಭಾಗ್ಯ ಅಂತ ಈ ಕ್ರೋಧಿನಾಮ ಸಂವತ್ಸರದಲ್ಲಿ ಪ್ರಯಾಗರಾಜದಲ್ಲಿ ಆಗ್ತಾ ಇದೆ. ಗಂಗಾ, ಯಮುನಾ ಮತ್ತು ಗುಪ್ತಗಾಮಿನಿ ಆಗಿರ್ತಕ್ಕಂಥ ಸರಸ್ವತಿ ನದಿ ಮೂರು ಜೋಡಣೆಯಿಂದ ತ್ರಿವೇಣಿ ಸಂಗಮ ಅನ್ನುವಂಥದ್ದು ಅಲ್ಲಿ ಉದ್ಭವವಾಗಿದೆ. ಅಲ್ಲಿ ಸಹಸ್ರಾರು ಭಕ್ತಾದಿಗಳು, ಕೋಟ್ಯಂತರ ಭಕ್ತಾದಿಗಳು, ನಾಗಸಾಧುಗಳು, ಹಲವಾರು ದೇವದಾನವ ಸಂಕೇತವಾಗಿರ್ತಕ್ಕಂಥ ಶಕ್ತಿಯನ್ನು ಹೊಂದಿರತಕ್ಕಂಥ ಪುರಾಣ ಪ್ರಸಿದ್ಧರು ಎಲ್ಲರೂ ಕೂಡ ಬಂದು ಅಲ್ಲಿ ಸ್ನಾನವನ್ನು ಮಾಡ್ತಾ ಇದ್ದಾರೆ. ನೀವು ಅಲ್ಲಿ ಸ್ನಾನವನ್ನು ಮಾಡಬೇಕಾ? ಅಲ್ಲಿ ಸ್ನಾನ ಮಾಡಿದ್ರೆ ಏನು ವಿಶೇಷ ಫಲ? ಯಾಕೆ ಅಲ್ಲಿ ಸ್ನಾನ ಮಾಡಬೇಕು? ಅಮೃತ ಬಿಂದು ಬಿದ್ದು ಎಷ್ಟೋ ಸಾವಿರಾರು ವರ್ಷಗಳಾಗಿದೆ, ಈಗ ಸ್ನಾನ ಮಾಡೋದ್ರಿಂದ ಏನು ಫಲ? ಇವೆಲ್ಲದವನ್ನು ಮುಂದಕ್ಕೆ ತಿಳಿಸ್ಕೊಡ್ತಾ ಹೋಗ್ತೇನೆ.